ಮತ್ತು ಶನಿ ಸಾಡೆ ಸಾತಿ ಮೇಲೆ ಮಾತನಾಡೋಣ. ತುಂಬ ಜನ ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಆದರೆ ನಂಬಿಕೆ ಅಪ ಮೂಢನಂಬಿಕೆ ಎಲ್ಲವೂ ಕೂಡ ಜ್ಯೋತಿಷಿಗಳಿಂದಲೇ ಬಿತ್ತಲಾಗಿದೆ. ಯಾಕಂದರೆ ಅನಾವಶ್ಯಕವಾದ ಆ ಪೂಜೆ, ಈ ಪರಿಹಾರ, ಅದನ್ನು ಮಾಡಿ ಇದನ್ನು ಮಾಡಿ ನಿಮ್ಗೆ ಒಳ್ಳೆಯದಾಗತ್ತೆ ಅಂತ ನಿಮ್ಮ ತಲೆಯಲ್ಲಿ ತುಂಬಿಬಿಟ್ಟು ನೀವು ಮಾಡೋಕ್ಕೆ ಹೋಗ್ತೀರ. ಅದಾದ ನಂತರ ಯಾವುದೇ ರಿಸಲ್ಟ್ ಸಿಗದೇ ಇದ್ದಾಗ ನಿಮಗೆ ಮೂಢನಂಬಿಕೆ ಅನಿಸ್ಲಿಕ್ಕೆ ಶುರು ಮಾಡುತ್ತೆ. ಬಟ್ ಇವೆಲ್ಲ ಆಗ್ತಾ ಇರೋದು ಜ್ಯೋತಿಷಿಗಳಿಂದಲೇ. ಬಟ್ ಗ್ರಹಗಳು, ಈ ಭೂಮಿ ಮತ್ತು ಅನ್ಯ ಗ್ರಹಗಳು, ಅನ್ಯ ಭೂಮಿ ಮೇಲೆ ಇರುವಂತಹ ಸಕಲ ಜೀವಿ, ನಿರ್ಜೀವಿ ಎಲ್ಲವನ್ನು ಕೂಡ ಒಂದು ಕಂಟ್ರೋಲ್ ಮಾಡೋದು ಪರಸ್ಪರ ತಮ್ಮ ತಮ್ಮ ಗ್ರಹಗಳ ಮಧ್ಯದಲ್ಲಿರುವಂತಹ ಗುರುತ್ವಾಕರ್ಷಣೆ ಶಕ್ತಿ ಮತ್ತು ಅನ್ಯ ರೀತಿಯಾದ ಅಗೋಚರವಾದ ಶಕ್ತಿಗಳಿಂದಲೇ ಇದು ಕಂಟ್ರೋಲ್ ಆಗ್ತಾ ಇರ್ತದೆ ಮಿತ್ರ. ಸೊ ಬೇರೆ ಬೇರೆ ಗ್ರಹಗಳು ಬೇರೆ ಬೇರೆ ಆಗಿ ಕಂಟ್ರೋಲ್ ಕಂಟ್ರೋಲಿಂಗ್ ಪವರ್ಸ್ ಹೊಂದಿವೆ. ಓಕೆ, ಸೊ ಅದರಲ್ಲಿ ಶನಿ ಶನಿ ಇಡೀ ಸೌರಮಂಡಲದಲ್ಲೇ ಒಂದು ದೊಡ್ಡದಾದ ಪ್ಲಾನೆಟು, ದೂರ ಇರುವಂತಹ ಪ್ಲಾನೆಟು ಮತ್ತು ಬಹಳ ಸ್ಲೋ ಮೂವ್ಮೆಂಟ್ ಮಾಡುವಂಥ ಪ್ಲಾನೆಟು. ಶನಿಯ ಸಾಡೆ ಸಾತಿ ಯಾವುದಕ್ಕಂತಾರಂದರೆ, ನಿಮ್ಮ ಜಾತಕದಲ್ಲಿ ನೀವು ಹುಟ್ಟಿದ ಸಮಯದಲ್ಲಿ ಚಂದ್ರಮ ಯಾವ ಕಾನ್ಸ್ಟಿಲೇಷನ್ನಲ್ಲಿದ್ದ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಹುಟ್ಟಿದಾಗ ಚಂದ್ರಮ ಮಕರ ರಾಶಿಯಲ್ಲಿದ್ದ ಅಂದರೆ ನಿಮ್ಮದು ಮಕರ ರಾಶಿ ಆಗುತ್ತೆ. ಅಕಸ್ಮಾತ್ ಮೇಷ ರಾಶಿಯಲ್ಲಿದ್ದ ಅಂದರೆ ನಿಮ್ಮದು ಮೇಷ ರಾಶಿ ಅಂತ ತಿಳ್ಕೊಬೇಕು. ಯಾಕಂದರೆ ಚಂದ್ರಮ ಪ್ರತಿ ಎರಡೂವರೆ ದಿನಕ್ಕೆ ಒಂದು ರಾಶಿ ಚೇಂಜ್ ಮಾಡ್ತಾನೆ. ಫಾಸ್ಟೆಸ್ಟ್ ಮೂವಿಂಗ್ ಪ್ಲಾನೆಟ್ ಅಂದರೆ ಅದು ಚಂದ್ರಮ. ಸೊ ಈ ಸದ್ಯಕ್ಕೆ ಮೀನರಾಶಿಯವರಿಗೆ ಶನಿ ಸಾಡೆ ಸಾತಿಯ ಪ್ರಥಮ ಚರಣ ನಡೀತಾ ಇದೆ. ಇದು ಲೈಟಾಗಿ ಮಕರ ರಾಶಿಯವರಿಗೆ, ಪ್ರಬಲವಾಗಿ ಕುಂಭ ರಾಶಿಯವರಿಗೆ, ಲೈಟಾಗಿ ಮೀನ ರಾಶಿಯವರಿಗೆ ಸ್ಟಾರ್ಟ್ ಆಗಿರುತ್ತೆ. ಮಕರ ರಾಶಿಯವರಿಗೆ ನಿಧಾನಗತಿಯಲ್ಲಿ ರಿಲೀಫಿಂಗ್ ಪೀರಿಯಡ್ ಇರ್ತದೆ. ಸೊ ಮೀನ ರಾಶಿಯವರಿಗೆ ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂದರೆ, ಮೀನರಾಶಿ ಒಂದು ಟೋಟಲ್ ಜಾತಕದಲ್ಲೇ ಒಂದು ಕೊನೆಯ ರಾಶಿ ಮತ್ತು ಕಾಲಪುರುಷ ಕುಂಡ್ಲಿಯಲ್ಲೂ ಕೂಡ ಕೊನೆಯ ರಾಶಿ ಬರುತ್ತೆ, ಹೊರಸ್ಕೋಪಲ್ಲಿಯೂ ಕೂಡ ಕೊನೆಯ ಮನೆ ಬರುತ್ತೆ. ಸೊ ಹೀಗಾಗಿ ಮೀನರಾಶಿಯವರಲ್ಲಿ ಆಗುವಂಥ ಶನಿ ಸಾಡೆ ಸಾತಿ ಬಹಳ ಪ್ರಬಲವಾಗಿರುತ್ತೆ ಮತ್ತು ಬಹಳ ಕಷ್ಟದಾಯಕವಾಗಿರ್ತದೆ. ಅದು ನಿಮಗೆ ಆರ್ಥಿಕವಾಗಿ, ದೈಹಿಕವಾದ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ನಾನಾ ರೀತಿಯಾದ ಸಮಸ್ಯೆಗಳು ತಂದುಕೊಡುತ್ತೆ. ಇವನ್ ನೀವು ಮನೆಯಲ್ಲಿಟ್ಟಿರುವಂಥ ನಗ, ನಾಣ್ಯ, ಬಂಗಾರ, ಬೆಳ್ಳಿ ಕೂಡ ಸಡನ್ನಾಗಿ ಕಳ್ಳತನ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಹನ್ನೆರಡನೇ ಮನೆ ವಯಸ್ಥಾನ ಅಂತೀವಿ, ಲಾಸ್ ಆಗುವಂಥ ಮನೆ. ನೀವು ಯಾವುದೇ ಇನ್ವೆಸ್ಟ್ಮೆಂಟಲ್ಲಿ ದುಡ್ಡು ಹಾಕಿದರೆ ಅದು ಸಂಪೂರ್ಣವಾಗಿ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಯಾವಾಗ ಶನಿ ಕುಂಭರಾಶಿಗೆ ಎಂಟ್ರಿ ಹೊಡಿತಾ ಇರ್ತಾನೆ, ಆವಾಗ ನಿಮ್ಮದು ಶನಿ ಸಾಡೆ ಸಾತಿ ಸ್ಟಾರ್ಟ್ ಅಂತ ಅರ್ಥ. ಆವಾಗಲೇ ನೀವು ಜಾಗೃತಿ ವಹಿಸಬೇಕು. ಆವಾಗಲೇ ಯಾವುದೇ ರೀತಿಯಾದ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ಸಲ್ಲಿ ದುಡ್ಡು ಹಾಕ್ಲಿಕ್ಕೆ ಹೋಗಬಾರ್ದು, ಹೊಸ ಯೋಜನೆಗಳನ್ನು ಸ್ಟಾರ್ಟ್ ಮಾಡಲಿಕ್ಕೆ ಹೋಗಬಾರ್ದು ಮತ್ತು ನಗ, ನಾಣ್ಯ, ಬಂಗಾರ, ಬೆಳ್ಳಿ ಯಾವುದು ಕೂಡ ಮನೆಯಲ್ಲಿ ಅನಾವಶ್ಯಕವಾಗಿ ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾರು ಒಂದು ಆಹಾರ, ವಿಹಾರ, ಆಚಾರ, ವಿಚಾರ, ಮೆಡಿಟೇಷನ್ನು, ಯಾವುದೇ ತಪ್ಪು ನಿರ್ಧಾರ ಯಾರು ತೆಗೆದುಕೊಳ್ಳೋದಿಲ್ಲ, ಒಂದು ಕರ್ಮದಿಂದ ಯಾರು ದೂರ ಇರ್ತಾರೆ ಅಂಥವರಲ್ಲಿ ಶನಿ ಸಾಡೆ ಸಾತಿ ನೆಗೆಟಿವ್ ಎಫೆಕ್ಟು ಅಷ್ಟೊಂದು ನೋಡೋಕ್ಕೆ ಸಿಗೋದಿಲ್ಲ ಮಿತ್ರ. ಆಹಾರ ಪದ್ಧತಿ ಸರಿ ಇಲ್ಲ, ವಿಹಾರ ಪದ್ಧತಿ ಸರಿ ಇಲ್ಲ, ಅನಾವಶ್ಯಕವಾಗಿ ಎಲ್ಲಾದರೂ ಸಿಕ್ಕಾಪಟ್ಟೆ ದುಡ್ಡು ಇನ್ವೆಸ್ಟ್ ಮಾಡಿದರೆ ಮತ್ತು ಅತಿಯಾದ ದುಡ್ಡು ಮಾಡ್ಕೊಳ್ಬೇಕು ಅನ್ನುವಂಥ ಹಂಬಲ ಇತ್ತು, ಅಥವಾ ಅನಾವಶ್ಯಕವಾಗಿ ನಗ ನಾಣ್ಯ ಬಂಗಾರ ಬೆಳ್ಳಿ ಮನೆಯಲ್ಲಿ ಕ್ರೋಢೀಕರಣ ಮಾಡಿದ್ರು ಅಂದರೆ ಅದು ಸ್ಪೆಷಲಿ ಒಂದು ರಾಂಗ್ ವೇಯಿಂದ ದುಡ್ದು ಅಥವಾ ರಾಂಗ್ ವೇಯಿಂದ ಮಾಡಿರುವಂಥ ದುಡ್ಡು ಬಂಗಾರ ಬೆಳ್ಳಿ ಮನೆಯಲ್ಲಿ ಇಟ್ಟಿದ್ರೆ ಇದೆಲ್ಲವೂ ಕೂಡ ಹೋಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ತುಂಬ ಜನ ಪರಿಹಾರ ಪರಿಹಾರ ಅಂತ ಕೇಳ್ತಾರೆ. ಪರಿಹಾರ ಅನ್ನೋಂಥ ಶಬ್ದ ಕೇಳಿದರೆ ನನಗೆ ನಗು ಬರುತ್ತೆ ಮಿತ್ರೆ. ಯಾಕಂದರೆ ಪರಿಹಾರ ಸಿಗೋಂಗಾಗಿತ್ತಂದರೆ ಶನಿ ಯಾಕಿರ್ತಿದ್ದ, ಶನಿಯ ಪ್ರಭಾವ ಯಾಕಿರ್ತಿತ್ತು, ಕರ್ಮ ಯಾಕಿರ್ತಿತ್ತು, ಪಾಪ ಯಾಕಿರ್ತಿತ್ತು, ಇದೆಲ್ಲವೂ ಕೂಡ ಒಂದು ವ್ಯಾಲ್ಯೂಲೆಸ್ ಆಗಿಬಿಡ್ತಿತ್ತು. ಸೊ ಹೀಗಾಗಿ ಯಾವುದೇ ರೀತಿಯಾದ ಪರಿಹಾರ ನಿಮಗೆ ಸಿಗೋದಿಲ್ಲ. ಓನ್ಲಿ ರೈಟ್ ಡಿಸಿಷನ್ಸ್ ತೆಗೆದುಕೊಳ್ಳೋದೇ ಇದಕ್ಕೆ ಪರಿಹಾರ. ರೈಟ್ ಡಿಸಿಷನ್ಸ್ ಯಾವಾಗ ತಗೊಳ್ಬೇಕು ಸಿಗುತ್ತೆ ಅಂದರೆ ಒಂದು ಮೆಡಿಟೇಷನ್ ಮಾಡಿದಾಗ. ಮೆಡಿಟೇಷನ್ ಮಾಡಿದಾಗ ಮೈಂಡು ಕನ್ವರ್ಜ್ ಆಗ್ಲಿಕ್ಕೆ ಶುರು ಮಾಡುತ್ತೆ, ಒಂದು ವಾಚ್ಫುಲ್ನೆಸ್ ಬೆಳೀಲಿಕ್ಕೆ ಶುರು ಮಾಡುತ್ತೆ. ನಾನು ಏನು ಮಾಡ್ತಾಯಿದ್ದೀನಿ, ಏನು ಮಾಡ್ತಾ ಇಲ್ಲ, ಯಾವ್ದು ತಪ್ಪು ಯಾವ್ದು ಸರಿ ಅನ್ನೋದು ಒಂದು ನಿಮ್ಮ ಗಮನಕ್ಕೆ ಬಂದಾಗ ನಿಮ್ಮಲ್ಲಿ ಡಿಸಿಷನ್ಸ್ ರೈಟ್ ಆಗಲಿಕ್ಕೆ ಶುರು ಮಾಡ್ತಾವೆ. ಆಗ ನೀವು ತಪ್ಪುಗಳಿಂದ ಒಂದು ಹೊರಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸನ್ಯಾಸಿ ವೈರಾಗಿಗಳಿಗೆ ಶನಿ ಸಾಡೆ ಸಾತಿ ಅಷ್ಟು ಪ್ರಭಾವ ಬೀರೋದಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಪ್ರಭಾವ ಬೀರೋದಿಲ್ಲ. ಕಾರಣ ಏನು ಅಂದರೆ ಅವ್ರ ಕರ್ಮದಿಂದ ದೂರ ಇರ್ತಾರೆ, ಅದೇ ಕಾರಣಕ್ಕೆ.